3, 3:30 ಊರ್ ಬಿಡ್ತೇನೆ. ಅಲ್ಲಿ ನಿಮ್ಗೆ ಒಂದ್ ತಾಸಿನ ದಾರ.
8 ಗಂಟೆಗೆ ನಡೀತಾವ.
ಹಾಂ.
ಪುಣ್ಯ ಮಾಡಿದ್ರೆ ಎಟ್ಟ ಎಣ್ಣಿರ್ತ ಎಣ್ಣೆ ಹುಡ್ತಾವಂತ ಗೊತ್ತೈತಿ.
ತಾಯಿಗಳ ಮೇಲೆ ಬಿಡ. ಆತ ಹೋಗಿ ಬರ, ನಾ ಹೋಗ್ಲಾ?
ಹಾ, ಮತ್ತೆ ಅಲ್ಲೇ ಹಾಕ್ತಾರಲ್ಲ. ಚಾ ಕುಡ್ತಿದ್ದಿಲ್ಲ ಈಗ ನಾವೆಲ್ಲ ಕುಡಿ. ಯಾರೇ ಒಂದ್ ಹುಡುಗಿ ಇದ್ದಿದ್ರ ಹಿಂಗಿರ್ತಿತ್ ನೋಡ್ರಿ ಫ್ಯಾಮಿಲಿ ಫೋಟೋ ಅಲ್ಲ.
ಬಂದಿದ್ದ.
ಎಲ್ಲ ನೋಡ್ರಿ, ರೆಡಿ ಆಗಿ ಕುಂತಾರ ಅಲ್ಲೇ ಹೋಗಕ್. ಪೂರಿ ಮಾಡಿ ಫಸ್ಟ್ ಚಟ್ನಿ ಮಾಡ್ಕೊಂಡು ಆಮೇಲೆ ಪೂರಿ. ಹೋಪ. ನಾನು ಶಿಲ್ಪ. ಸ್ನೇಹಿತರು ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀರಿ, ಮಸ್ತ್ ಅದೀವಿ. ಬರೀ ನಾನು ಈಗ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತು 6 ಗಂಟೆಗೆ ಎದ್ದಿದ್ದು, ಮುಂಜಾನೆ ಕೆಲಸ ಎಲ್ಲ ಮುಗಿದು ಚಹಾ ಮಾಡಿದ್ದೆ. ಈಗಿಷ್ಟು ಚಹಾ ಕುಡಿದು ಜಳಕ ಮಾಡಿ ಮನೆ ನಾಷ್ಟ ಮಾಡ್ಬೇಕ್ರಿ ಡಬ್ಬಿಗೆ ಮತ್ತು ಎಲ್ರಿಗೆ ನಾಷ್ಟ. ಇವತ್ತು ಎಲ್ರಿಗೂ ಸೇರಿ ಒಂದೇ ಮಾಡಾಕತ್ತೀನಿ. ಪೂರಿ ಇದು ಸ್ವೀಟ್ ಚಟ್ನಿ ಮಾಡಾಕತ್ತೀನಿ. ಅವ್ನ ಡಬ್ಬಿಗೆ ಆಗುತ್ತೆ, ಎಲ್ರಿಗೂ ನಾಷ್ಟಕ್ಕಾಗತ್ತೆ ಅಂತೇಳಿ. ಅದಕ್ಕೆ ಚಟ್ನಿ ಮಾಡೋಕೆ ಎಲ್ಲ ತರಕಾರಿ ಹೆಚ್ಚಿಟ್ಕೊಂಡಿದ್ದೆ. ಪೂರಿ ಮಾಡಿ ಫಸ್ಟ್ ಚಟ್ನಿ ಮಾಡ್ಕೊಂಡು ಆಮೇಲೆ ಪೂರಿ ಲಟ್ಟಿಸ್ಬಿಡ್ತೀನಿ. ಮನು, ಮನ್ವಿತಾ, ಹೊಡಿತೀನಿ ಮನು, ವ್ಯಾಪಾರಿ ಓಡಾಡಿದ್ರ ಸಾಕು.
ಚಾ ಕುಡಿ ಬರ್ರಿ. ಬರ್ರಿ ಮನ್ವಿತ, ಚಾ ಕುಡಿ ಬರ್ರಿ.
ಅಲ್ಲೇ ಕೊಡ್ತೀನಿ ಬಿಡು ಅವ್ರಿಗೆ. ಕೂತಾರಲ್ಲ, ಚಾ ತರ್ತನಲ್ಲೇ ಕೂತಾರ.
ಅಂದ ಡೀನ್ ತವಲ್ಲ ಮಮ್ಮಿ, ಅಂದ ಡೀನ್.
ಹಾಂ, ನಿಂಗೆ ಗ್ರೀನ. ಸರಿ ಸರಿ, ನಡ್ರಿ. ತಗೋ ಓಪ.
ನಾನು ಎಷ್ಟು ಗಂಟೆಗೆ ಎದ್ದೀನಿ?
ನೀನು ಎಷ್ಟು ಗಂಟೆಗೆ ಎದ್ದಿ? ಇದು 6:45ಕ್ಕೆ ಎದ್ದಿ. ಕುಂದ್ರ ಮನು.
ಅಂದ ಡೀನು ಮಮ್ಮಿ, ಅಂದ ಡೀನ.
ಆರ್ಲಿ ಸುಡದ ಸೋಸಿ ನಾಯಿನು
ಡೀನ್ ಡೀನ್.
ಮನು ತೋ ನಿಂಗೆ ತೋ ಅದು.
ಮಮ್ಮಿ, ನಾನು 6:30ಗೆ ಎದ್ದಿನಿ, ಹಂಗ ನಾಟಕ ಮಾಡಿ.
ನಾಟಕ ಮಾಡ್ದೆ, ನಾಟಕನ ಮಾಡಕ್ ಬರ್ತಾನೆ ನಿಂಗ. ಛೇ, ನಂಗೆ ಗೊತ್ತಲ್ಲ ನೋಡು. ನೋಡ್ರಿ, 6ವರೆಗೆ ಎದ್ದೈತಂತ ಕೂಸು. ಅದು ಎಲ್ರಿಗೂ ಕಾಣಂಗೆ ಎದ್ದಿಲ್ಲ, ಅಲ್ಲ ಸೋಗ್ ಮಾಡ್ಯಾನ.
ಮೇಲೆ ಎತ್ತಿ ಹಂಗ. ಇಲ್ಲ, ಅಂದ ತೆಗೆಯುವ.
ಏ ಮಮ್ಮಿಗೆ ಹಾಕ್ ಬಾ ಇಲ್ಲಿ ಆದ್ಯ.
ಎರಡು ಚಲ್ತಿದಿ ವೇದ.
ಹ್ಞೂ.
ಮತ್ತು ಏಸರ ಚಾ ಕೊಡು ಅಲ್ಲಿ ಗಟ್ಟೆಮ್ಮರ ಮನ್ಯಾಗ, ನಮ್ಮ ಮನ್ಯಾಗ.
ಅಭ್ಯಾಸ ಇರಬಾರ್ದು ಹುಡ್ರಿಗೆ, ಬಿಡಿಸು.
ಈಗ ಚಾ ಕುಡಿಯೋಣ.
ಇವರು ನೋಡ್ರಿ ಹೊಟ್ಟೆ ಚಾ ಕುಡಿತಿದ್ದಿಲ್ಲ, ಈಗ ಅದು ನಾವೆಲ್ಲ ಕುಡಿಯಕತ್ತೀವಿ ಅಂತ ಬಿಡಾಕತ್ತಾರ ಅವರು. ಹಂಗಂದು ಏನಾಗುತ್ತೆ, ಯಾವಾಗಲೂ ಮಮ್ಮಿ ಕೊಟ್ರ ಅಂತೇಳಿ ಕೊಡೋದು.
ಗಟ್ಟಿ ಹಿಡ್ಕಮ್ಮ.
ಬಿಸಿಲು ಚಾಲು ಆತ್ರಿ ಮನೆ ಅಡಿಗೆ ಮನೆಗೆ, ಎಳೆ ಬಿಸಿಲು ಚಾಲು ಐತಿ. ಚಾ ಚೇಸ್ ಮಾಡೋದು ನೋಡಿರಿ ಎಲ್ಲಾರ? ನೋಡ್ರಿ ನೋಡ್ರಿ, ಚಾ ಚೇಸ್ ಮಾಡಾಕತ್ತಾರ.
ನಾವಿಬ್ರು ಹೋಟೆಲ್.
ನನಗೂ ನಾನು ಮನು, ಮನು ನಾನು ನೀನು ಚೇಸ್.
ಮಮ್ಮಿ.
ಓಪ ಏನು ಕಂದ?
ಒಂದು ಸ್ವಲ್ಪ ಮಾಡು.
ಏನು ಮಾಡಲಿ? ಚಾ ಭಾಳ ಆಗೈತೆ ನಿಂಗೂನು ನೋಡು, ಸಾಕ ತಕೊಡಿ. ಗೇಟ್ ಹಾಕಿಲ್ಲ ಕಂದ?
ಇಲ್ಲ.
ಹಾಕಿಲ್ಲ ಯಾಕೆ?
ಇಲ್ಲ ಮಮ್ಮಿ, ಇಲ್ಲ ಹಾಕಿಲ್ಲ.
ಹ್ಞೂ.
ಹಾಕಿಲ್ಲ ನೋಡು ಮಮ್ಮಿ, ಹಿಂದೆ ತಲೆ ವೈಟ್ ಟವಲ್ ಐತಿ.
ಎರಡು ಸೇಮ್ ಅದವು.
ಬಾ ಏನಂತ
ಹ್ಞೂ, ನೋಲನ ನೋಲನ ನಮ್ಮ ತನು ಮಾತಾಡ್ತಾನೆ ನೋಡ್ರಿ. ಏ ಖರಿ, ಟೀ ಕುಡಿಯ ಖರಿ ಎಲ್ರಿಗೂ.
ಎಲ್ರು ಬರ್ರಿ, ಟೀ ಕುಡೀರಿ, 4 ಮಂದಿ ಬರ್ರಿ, ಟೇಸ್ಟ್ ಮಾಡಿ ಹೇಳ್ರಿ ಹೆಂಗೈತಿ. ಬೆಲ್ಚ ಬೆಲ್ಚ ಚಾ ಚಾ.
ಈಗ ಸ್ನೇಹಿತರೆ ಎಲ್ಲರೂ ಒಂದು ಟ್ರಿಪ್ ಮೊನ್ನೆ ಸರಿ ಟ್ರಿಪ್ ಚಹಾ ಎಲ್ಲ ಕುಡಿದ್ವಿ. ಕುಡಿದ್ಮೇಲೆ ನಾನು ಅಡುಗೆ ಮನೆಗೆ ಬಂದೆ ನಾಷ್ಟ ಮಾಡ್ಬೇಕಂತೇಳಿ. ಮನ್ವಿತಿಗೆ ಬಾಕ್ಸಿಗೆ, ಲಂಚ್ ಬಾಕ್ಸಿಗೆ ಮತ್ತು ನಾಷ್ಟಾಕ್ಕೂ ಅಂತೇಳಿ ಪುರಿ ಮತ್ತು ಸ್ವೀಟ್ ಚಟ್ನಿ ಮಾಡಾಕತ್ತಿದ್ದೆ. ಪುರಿನ ಈಗೇನು ಅದ್ವಿಲ್ರಿ, ನಮ್ಮ ಮನೆಗೆ ಎಲ್ರಿಗೂ ಫೇವ್ರೇಟ್ ಪುರಿ ಅದು ನಾಷ್ಟ. ಹಾಗಾಗಿ ಪುರಿನ ಮಾಡೋದಂತೇಳಿ ರಾತ್ರಿನೇ ಹೇಳಿದರು, ರಾತ್ರಿ ಪುರಿನ ಮಾಡಿ ಬೆಳಿಗ್ಗೆ ಪುರಿ ಮಾಡಂತ ಹೇಳಿದರು. ಹಾಗಾಗಿ ಹಿಟ್ಟು ಕಲಸಿಟ್ಟು ಈ ಕಡೆಗೆ ನಾನು ಸ್ವೀಟ್ ಚಟ್ನಿ ಮಾಡ್ಕೊಳಕತ್ತೀನಿ ರೀ. ಏನಿಲ್ಲ, ನಾ ಮೊದಲೆಲ್ಲ ಹೆಂಗೆ ಮಾಡ್ತಿದ್ದೆ ಹಂಗೆ ಮಾಡಾಕತ್ತೀನಿ ರೀ. ಅದು ಒಬ್ರು ಹೇಳಿದ್ರು ಆ ಥರ ಮಾಡಬೇಡ್ರಿ ಅಂತೇಳಿ, ಸ್ವಲ್ಪ ಮಜ್ಜಿಗೆ ಹಾಕಿ ಮಾಡಿರಿ ಅಂತೇಳಿ. ಆದರೆ ನಾನು ಆ ಥರ ಮೊನ್ನೆ ಒಂದು ನಡುವೆ ಒಂದು ಸರಿ ಮಾಡಿದರೆ ನಂಗೆ ಅದು ಟೇಸ್ಟ್ ಇಷ್ಟ ಆಗಲಿಲ್ಲ, ಯಜಮಾನ್ರು ಸೇರಲಿಲ್ಲ, ತಿನ್ನಲಿಲ್ಲ. ಮನ್ವಿತ್ ಸತೆ ಹೇಳಿದ, ಬೇಡ ಮಮ್ಮಿ ನೀ ಮಜ್ಜಿಗೆ ಹಾಕ್ಬೇಡ, ಹುಳಿ ಹುಳಿ ಅನ್ಸಾಕತ್ತೈತೆ ಅದು ಅಂತೇಳಿ. ಕಡಿಮೆನೇ ಹಾಕಿದ್ರಿ, ಆದರೂ ಅವ್ರಿಗೆ ಅದು ಇಷ್ಟ ಆಗಲಿಲ್ಲ ಆ ಥರ ಟೇಸ್ಟ್, ಹಾಗಾಗಿ ಬೇಡ ಅಂತಂದ್ರು. ನಾ ಹಂಗಾಗಿ ಮಾಮೂಲಿ ಮೊದ್ಲು ಹೆಂಗೆ ಮಾಡ್ತಿದ್ದೆ ಹಂಗೆ ಮಾಡಾಕತ್ತೀನಿ. ಏನಿಲ್ಲ, ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸ್ವೆ ಹಾಕ್ಕೊಂಡು ಚಟಪಟ ಸಿಡಿದ್ಮೇಲೆ ಕರಿಬೇವು ಆಮೇಲೆ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಾಕಿ ಅದನ್ನ ಎಲ್ಲ ಫ್ರೈ ಆಗೋವರೆಗೆ ಬಿಟ್ಟು ನೀರು ಹಾಕಿ ಸ್ವಲ್ಪ ಸಕ್ಕರೆ ಹಾಕಿ ಕುದಿಸೋಣದ್ರಿ ಅದನ್ನ. ಒಂದು ಸ್ವಲ್ಪ ನೀರು ಹಾಕಿ ಸಕ್ಕರೆ ಕುದಿಸಿದ ಆಮೇಲೆ ಪುಟಾಣಿ ಹಿಟ್ಟು ಅಂತೀವಲ್ಲ ರೀ, ಅದನ್ನು ಒಂದು ಬೌಲ್ ಒಳಗೆ ಕಲಸಿ ಅದನ್ನು ಹಾಕಿ ಪೂರ್ತಿ ಕುದ್ಮೇಲೆ ಹಾಕಿ ಇಳು ಬಿಡೋದ್ರಿ. ಅದನ್ನೇನು ಕುದ್ಸೋದು ಬೇಡ, ಮತ್ತೆ ಹಿಟ್ಟಿನ ಪಲ್ಯ ಆಗ್ಬಿಡ್ತೈತೆ ಅದು. ಅಷ್ಟು ಮಾಡಿ ನಮ್ಗೆ ಸ್ವೀಟ್ ಎಷ್ಟು ಬೇಕೋ ಅದ್ರ ತಕ್ಕಂಗೆ ಸಕ್ಕರೆ ಹಾಕಿದ್ರೆ ಸಾಕು. ಇದೇ ಥರ ಮಾಡಿದ್ರೆ ಅದು ಟೇಸ್ಟ್ ಮನಗಂಡಾಗುತ್ತೆ. ಯಾಕಂದ್ರೆ ಪುಟಾಣಿ ಹಿಟ್ಟಿಂದ ಅಡುಗೆ ಎಲ್ಲದು ರುಚಿಯಾಗಿರುತ್ತೆ, ಅದಕ್ಕೆ ಮೊಸ್ರು ಏನು ಬೇಡ ಅನ್ನಿಸ್ತು. ಹಾಗೆ ಅದು ಆ ಕಡೆ ಆದ ಕೂಡಲೇ ಅದನ್ನ ಆಫ್ ಮಾಡಿ ಕೆಳಗಿಟ್ಟು ಈ ಕಡೆ ಮನ್ವಿತಗೆ ನೀರು ಇಟ್ಕೊಟ್ಟಿದ್ದೆ ಜಳಕ ಮಾಡೋಕೆ. ಸ್ಪೋರ್ಟ್ಸ್ ಡೇ ಆಗಿರೋದ್ರಿಂದ ಮೈ ಎಲ್ಲ ಮಣ್ಣು ಮಣ್ಣು ಮಣ್ಣಾಗಿತ್ತು ರೀ. 4 ಪೀರಿಯಡು ಗ್ರೌಂಡ್ ಹಾಕಿ ಕೂಡ್ಸಿದ್ರಂತ ಅವ್ರಿಗೆ. ಹಾಗಾಗಿ ಸಿಕ್ಕಾಪಟ್ಟೆ ಮಣ್ಣಿತ್ತು ಕೈಯಾಗ ಮೈ ಎಲ್ಲ, ಅವನ ಆಕಾರ ನೋಡೋಂಗಿರಲಿಲ್ಲ. ಒಳಗೆ ಹಾಕೊಂಡಿರೋ ಬನಿಯನ್ ಫುಲ್ಲು ರೆಡ್ ಆಗೈತಿ ಮೈಗೆ ಹತ್ತಿದ ಧೂಳೆಲ್ಲ. ಆಮೇಲೆ ಆ ಬಂದ ಕೂಡಲೇ ಚೇಂಜ್ ಮಾಡಿದ್ನಲ್ಲ ಡ್ರೆಸ್, ಅದು ಕೂಡ ಒಳಮೈ ಪೂರ್ತಿ ಕೆಂಪು ಕಲರ್, ಅದು ಕೆಂಪು ಕಲರ್ ಮಣ್ಣು ಐತ್ರ ಅವ್ರ ಗ್ರೌಂಡ್ನ್ಯಾಗ, ಸ್ಕೂಲ್ ಗ್ರೌಂಡ್ನ್ಯಾಗ ಆಡ್ದರ್ಕಿಂತ ಬಲ ಆಗಿತ್ತು ಅವ್ನ ಡ್ರೆಸ್ಸು. ಅದನ್ನು ಬಿಚ್ಚಿ ನಿನ್ನೆ ರಾತ್ರಿ ರಾಖಿ ಕಟ್ಟುವಾಗ ಮತ್ತೆ ಹೊಸ ಡ್ರೆಸ್ ಹಾಕಿದ್ನಲ್ಲ ರೀ, ಅದು ಸತಿಗೆ ಆ ಪರಿ ಮಣ್ಣು ಮುಣ್ಗಿತ್ತದ, ಅಷ್ಟು ಧೂಳಾಗ್ಬಿಟ್ಟಿತ್ತು ಅವ್ನ ಮೈ. ಹಾಗಾಗಿ ಯಾಕೆ ನಾನೇ ಮಾಡಿಸ್ಬೇಕಂತ ಅಂದ್ಕೊಂಡೆ, ಆದ್ರೆ ಆ ಟೈಮ್ ಸಾಲಿಲ್ಲ. ಈ ಕಡೆ ಇವರು ಹೋಗೋಕೆ ಅರ್ಜೆಂಟ್ ಮಾಡಾಕತ್ತಿದ್ಲಕ್ಕ. ಹಾಗಾಗಿ ಅವ್ನ ಕೈಗೆ ಬಿಟ್ಟೆ ನಾನು, ನೀನು ಮಾಡಪ್ಪಾಜಿ ಎರಡು ಸರಿ ಸೋಪ್ ಹಚ್ಕೊಂಡು ನೀಟಾಗಿ ಕ್ಲೀನ್ ಮಾಡಂತೇಳಿ ಅವ್ನಿಗೆ ಮಾಡಕ್ಕೆ ಕೊಟ್ಟು ನಾನು ಈ ಕಡೆಗೆ ಆ ಪುರಿ ಲಟ್ಟಿಸಿ ಕರಿಯಾಕತ್ತಿದ್ರಿ. ಯಾಕಂದ್ರೆ ಅವ್ನ ಟೈಮ್ ಆಗಿಬಿಟ್ಟಿತ್ತು, ಅವ್ನು ತಿನ್ನೋದು ಲೇಟು, ಬೆಳಗ್ಗೆ ಬೆಳಗ್ಗೆ ಮನ್ವಿತು ಅವ್ನ್ಗೆ ಹಶ್ವುನ ಆಗಲ್ಲ ಅನ್ಸುತ್ತೆ. ಬೆಳಗಿಂದು ನಾಷ್ಟಾನ ಬಿಡಲ್ಲ ರೀ ಹುಡುಗ, ನಾನು ಫೋರ್ಸಬಲಿ ತಿಂತಾನೆ, ನಾನು ಬೈತೀನಿ ಅಂತೇಳಿ. ಹಾಗಾಗಿ ನೀನು ಮಾಡ್ಕೊಂಬಿಡು ಇವತ್ತೊಂದು ದಿನ ಅಂತ. ಆ್ಯಕ್ಚುಲಿ ನಂಗೆ ಮನ್ಸು ಇರಲಿಲ್ಲ ರೀ, ಯಾಕಂದ್ರೆ ಅಷ್ಟು ಧೂಳಾಗಿತ್ತು, ತಿಕ್ಕಿ ತೊಳಿಬೇಕಿತ್ತು ಅವ್ನ ಮೈನ. ಆದ್ರೆ ಟೈಮ್ ಇರಲಿಲ್ಲ. ಹಾಗಾಗಿ ಅವ್ನಿಗೆ ಕೊಟ್ಟು ಈ ಕಡೆ ಪುರಿ ಮಾಡಕತ್ತೀನಿ. ಪೂರಿ ಮಾತ್ರ ನೋಡ್ತಿರ್ಬೋದು ನೀವು, ಒಂದಕ್ಕಿಂತ ಒಂದು ಪರ್ಫೆಕ್ಟಾಗಿ ಮಸ್ತಾಗಿ ಮಸ್ತ್ ಬರಾಕತ್ತಿದ್ವು ಉಬ್ಬಿ. ಆಮೇಲೆ ಎಣ್ಣೆನೂ ಮಸ್ತ್ ಐತ್ರಿ, ಒಂಚೂರು ಎಣ್ಣೆ ಹಿಡಿಯಲ್ಲ ಅದು ಅಡುಗೆನ, ನಂಗೆ ಅದು ಒಂದು ಖುಷಿ ಆಗುತ್ತೆ. ಅದು ನೋಡ್ತಿರ್ಬೋದು ನೀವು ಹೆಂಗೆ ಅದು ಫುಲ್ಲು ಡ್ರೈ ಇರ್ತೈತಿ, ಆಮೇಲೆ ಜಿಡ್ಡು ಜಿಡ್ಡು ಆಗಲ್ಲ ಅಡಿಗೆ, ಪೂರ್ತಿ ಡ್ರೈ ಅನ್ನಿಸ್ತೈತಿ, ಅಷ್ಟು ಚಂದ ಉಬ್ಬಿ ಬರ್ತಾವೆ. ಒಂಚೂರು ಎಣ್ಣೆ ಅಂಶ ಅನ್ನೋದು ಇರೋದಿಲ್ಲ, ಎಣ್ಣೆನೂ ಅಷ್ಟು ಚಲೋ ಐತ್ರಿ. ಮೊದಲು ನಾವು ಚೇಂಜ್ ಬೇರೆ ಎಣ್ಣೆ ಯೂಸ್ ಮಾಡ್ತಿದ್ವಿ, SVT ಅಂತ ಬರೋದು. ಆಮೇಲೆ ಯಜಮಾನ್ರು ಒಂದಿಷ್ಟು ಜನ ಹೇಳಿದ್ರು ಚಲೋ ಎಣ್ಣೆ ಹಾಕಿರಿ ಅಂತೇಳಿ. ಹಂಗಾಗಿ ಮತ್ತು ನಾವೀಗ ಸನ್ರಿಚ್ ತರಾಕತ್ತೀವಿ. ಸೇಮ್ ಟು ಸೇಮ್ ನೀರಾಗ ಕರ್ದಂಗೆ ಆಗತೈತಿ ಎಣ್ಣೆ ಮಾತ್ರ, ಹಂಗೈತಿ, ಭಾಳ ಚಲೋ ಇರ್ತಾರೆ ಅದು. ಅಡುಗೆಗೆ ಯಾವುದೇ ರೀತಿ ಏನು ಜಾಸ್ತಿ ಹಾಕೋಂಗಿಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು ಅಡುಗೆ ಎಣ್ಣೆ ಜಾಸ್ತಿನೇ ಆಗಿರ್ತೈತಿ, ಚಲೋ ಐತಿ. ಪುರಿನೂ ನಾನು ಅಂದ್ಕೊಂಡಂಗೆ ಪರ್ಫೆಕ್ಟಾಗಿ ಬಂದವು. ಸ್ವಲ್ಪ ಜಾಸ್ತಿ ಜನ ಇದ್ವಲ್ಲ, ಜಾಸ್ತಿಯಾಗೆ ಮಾಡಿದೆ, ಹಾಗಾಗಿ ಎಲ್ರಿಗೂ ಆಗ್ಬೇಕಂತೇಳಿ.
ಟೈಮ್ ನೋಡ್ರಿ ಕರೆಕ್ಟ್ 10 ಗಂಟೆ ಐತಿ. ನಮ್ಮ ಮನ್ಯಾಗ ತವ್ರ ಮನೆಯವ್ರು ಬಂದ್ರ ಟೈಮಿಂಗ್ ಆ್ಯಂಡ್ ಟೈಮಿಂಗ್ ಅವ್ರದ್ದು. ಎಲ್ಲ ನೋಡ್ರಿ ರೆಡಿ ಆಗಿ ಕುಂತಾರ ಅಲ್ಲೇ ಹೋಗಕ್ಕೆ. ಮನ್ವಿತು ಕಳ್ಸೋದ 8:45 ಆತ್ರಿ. ಇವತ್ತು ಬಸ್ಸು ಸ್ವಲ್ಪ ಲೇಟಾಗೇ ಬಂತು. ಕಳ್ಸಿಗೊಟ್ಲೆ ಜಳಕ ಮಾಡಿ ನಾಷ್ಟ ಮಾಡಿ ಸೀರೆ ಉಟ್ಕೊಂಡು ರೆಡಿ ಆಗ್ಯಾಳ.
ದೂರಿಂದ ಬಂದಿರ್ತಾರೆ, 2 ದಿನ ಇದ್ದು ಹೋಕಾರ ಹೋಗಲ್ರಿ ಅವ್ರು. ಯಾಕಂದ್ರೆ ಅವ್ರ ಕಾರಣ ಭಾರಿ ಚಂದ ಚಂದ ಇರ್ತಾವೆ. ಅದು ಇಕ್ಕಿದ್ ಮಾತ್ರ ಹೇಳಂತದೆ.
ಹುಡುಗನ್ ಬಿಟ್ಟು ಬಂದೀನಿ ರೀ ನಾನು.
ಯಾಕಂದ್ರೆ ನಮ್ಮ ಚಂದನ್ ಸಲುವಾಗಿ ಅವನ ಸಲುವಾಗಿ ಹೋಗಬೇಕ್ರಿ ಆಕೆ.
ಮತ್ತೆ ಹ್ಯಾಂಡಿಕ್ಯಾಪ್ಟ್ ಹುಡುಗ ಅದ ನಾ ಮತ್ತೆ.
ಅವ್ರ ಮನೆ ಮತ್ತೆ ಮಾಡೋರಿಲ್ಲ. ಒಂದು ಎರಡು ಅಲ್ಲೇ ಮಾಡ್ಕೊಂಡಂದು ಬಾಕ ಪಾಪ ಕಷ್ಟ. ಹಂಗಾಗಿ ಹೊಂಟು ನಿಂತಾರ. ಯಜಮಾನ್ರು ಬರ್ಬೇಕಿತ್ತು, ಇನ್ನೂ ಬರೋಲ್ರಿ ನಾಷ್ಟ ಮಾಡಾಕ. ಬಂದವ್ರಿಗೆ ನಾಷ್ಟ ಕೊಟ್ಟು ಹೋಗ್ಬೇಕ್ರಿ ನಾನು.
ಮಮ್ಮಿ ಇನ್ನು ಅಲ್ಲೇ ತಲ್ಲವ
ಓಪ ನನ್ನ ಹಲ್ಲು 36 ಅದಾನು. ನೀನು
ಮತ್ತೆ ಅದೇವ
ಅದ್ಯಾಗು 20 ಇರ್ಬೇಕು, 24 23 ಇರ್ತಾವ ಆಕಿಗೆ. ನಿಂಗೆ 20 ಅದಾವ.
ಉಗುರು ಕೊಟ್ಟು ಮಾಡು.
ಮಾಡು ಉಗುರ ಇಲ್ಲಲ್ಲಿ ಅದ್ದೆ ನೀನು.
ಇಲ್ಲ ಮಾಡಿರ್ತಾನ ಅವರಪ್ಪ.
ಚುಚೂರು ಅದಾವ, ಭಾಳ ಇಲ್ಲ, ಅಷ್ಟು ಕಟ್ ಮಾಡ ಅಷ್ಟು.
ಬೇಡಮ್ಮ ಗಂಟಿಗೆ.
ಏ ಹೊಳ್ಳೆ ಹೊಳ್ಳೆ ತೋರಿಸ್ಲಿ ಅದ್ಯ ನೋಡ್ರಿ, ರೆಡಿಯಾಗಿ ಹೆಂಗೆ ನಿಂತ ಮೇಕಪ್ ಮಾಡ್ಕೊಂಡು. ಹಾಂ
ಮಮ್ಮಿ ಅದೇವ ಪಿಂಕ್ ತಗೊಳ್ಳಿ ಲಿಪ್ಪಿಕ್ಕ ತಾಯಿ ಬೆಲ್ಲ ಅಂತ ಒಳ್ಳೆ ಅಂಗಡಿ ಮೇಲೆ
ಓಪ ಹಾಂ ಹೇಳು. ಹ್ಞೂ ಅದ್ಯಾಗ ಹ್ಞೂ ಯಾಕೆ ನೀ ಹಚ್ಕೋತೇನ?
ಇಲ್ಲ
ನೀ ಹುಡುಗಿದೇನ? ಯಪ್ಪ ಯಪ್ಪ
ಒಳ್ಳೆ
ಹಚ್ಚಿ ಬರ್ತೀಯ ಬಸ್ ನಿಮ್ಮ ಮಕ್ಕಗ?
ಯಾಕ ನೀರಿಗೆ ಸರಿ ಮಾಡ್ಕೊ ಎಚ್ಚರದ.
ಹ್ಞೂ ಗೊತ್ತಾಗತ್ತಾ? ಬಾಗಲಕೋಟೆ ಹೋಗಿ ಸೀದಾ ಮಾರ್ಕೆಟ್ ಹೋಗ್ರಿ, ಮಾರ್ಕೆಟ್ ಮಾಡ್ಕೊಂಡು ಗೊತ್ತಾಗ್ತಿಲ್ಲ. ಇಲ್ಲಿಂದ ಬಸ್ ಸರ್ಕಲ್ ಗಿಡಿ, ಬಸ್ ಸರ್ಕಲ್ ಗಿಡಿದ
ಅಲ್ಲಿಂದ ಬಸ್ ಸ್ಟ್ಯಾಂಡ್ ಅಲ್ಲಿ ಸರ್ಕಲ್ಗಳಿಂದ ಅಲ್ಲೇ ಬಟ್ಟೆ ಅಂಗಡಿ ಎಲ್ಲ ಇರ್ತಾವ.
ಮಾರ್ಕೆಟ್ ಮುಸ್ಕೊ ಅಲ್ಲೇ ಇರ್ತಾವ.
ಹಾಂ ಅಲ್ಲಿ
ತೊಗೊಂಡಪ್ಪ ಬಸ್ ಸರ್ಕಲ್ ನಿಂಗೆ ಗೊತ್ತಾಗ್ಲಿಕ್ಕಂದ್ರೆ ಕೇಳು.
ಕೇಳ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗಿ ಕುತ್ಕೊಂಡು ಹತ್ತಿ ನಾ
ಹಾಂ, ಬಸ್ ಸ್ಟ್ಯಾಂಡಿಂದ ಬಾಗಲಕೋಟೆ ಬಸ್ ಅಲ್ಲಿಂದ ಇರ್ತದಲ್ಲ, ಗದ್ದಲ ಆಗಂಗಿಲ್ಲ ಅಂದ್ರೆ ನಿಮ್ಮ ಮಕ್ಕಗೆ ಸೀಟ್ ಸಿಗ್ತಾವೆ.
ಹಾಂ ಸೀಟ್ ಇರ್ತಾವ. ಹಾಂ
ಅಲ್ಲಿಂದ ವಾಪಸ್ ನವನಗರ ಬಸ್ ಸ್ಟ್ಯಾಂಡ್ ಆಧಾರ್ ಕಾರ್ಡ್ ತೊಗೊಂಡು ಹೋಗಿ, ನವನಗರ ಬಸ್ ಸ್ಟ್ಯಾಂಡ್ಗೆ ಟಿಕೆಟ್ ತೆಗಿಸ್ತೀನಿ, ಕಾರ್ಡ್ ತೊಗೊಂಡು ಹೋಗ್ತೀನಿ. 10 ರೂಪಾಯಿ ಕೊಟ್ಟು ತೆಗಿಸಿ, 10 ರೂಪಾಯಿ ತೊಗೋತಾರೆ ನಿಂಗೇನು ಆಧಾರ್ ಕಾರ್ಡ್ ಅಂತಂದು.
10 ರೂಪಾಯಿನಾ?
ಹಾಂ ಹ್ಞೂ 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 10 ರೂಪಾಯಿ ಕೊಟ್ಟು ನವನಗರ ಬಸ್ ಸ್ಟ್ಯಾಂಡ್ಗೆ ಇಳಿ.
ಆಧಾರ್ ಕಾರ್ಡ್ ಒಯ್ಯಲ್ಲ ನೋಡ, 10 ರೂಪಾಯಿ ಕೊಡ್ತೀನಿ ಎಲ್ಲಿ.
ಅಲ್ಲಿಂದ ಈ ಕಡೆ ವಾಪಸ್ ಸಮ್ಟೈಮ್ ನಮ್ಮ ಗುಡ್ಡಕ್ಕೆ ಬಂದ್ಬಿಡು.
ಹ್ಞೂ ಸರಿ.
ಅಷ್ಟು ಮಾಡ್ತಿ ನೋಡಿ. ಇವತ್ತು ನಿಂಗೆ ಇದೊಂದು ಟಾಸ್ಕ್ ನೋಡು.
ಟಾಸ್ಕ್ ಹೌದು.
ಇದಕ್ಕೆ ಏನು ಗೊತ್ತಲ್ರಿ ಹೆಣ್ಮಗಳಿಗೆ.
ನಾ ಯಾವತ್ತು ಬಸ್ ಸ್ಟ್ಯಾಂಡ್ವರೆಗೆ ಹೋಗಿ ಅಲ್ಲಿ ಯಾರನ್ನ ಬಿಡಾಕ.
ಅಷ್ಟೊಂದು ಗೊತ್ತಲ್ಲ.
ಏ ಅಲ್ಲೇ ಹೋಗ್ತೀನಿ ಯಾವಾಗಲೂ.
ಆಮೇಲೆ ಒಬ್ಬೇ ಅಡ್ಡಾಡ್ದು ಕಡಿಮೆ ಆಕಿ.
ನವನಗರ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಹತ್ತಿಸಿ ಬಂದ್ಬಿಡ್ತೀನಿ. ಆ ಬಸ್ ಸ್ಟ್ಯಾಂಡಿಗೆ ಹೋಗೋ ನಮ್ಮ ಕೆಲಸ ಇರಲ್ಲ, ಅಲ್ಲಿ ಎದಕ್ಕೆ ಹೋಗ್ತೀವಿ ನಾವು?
ಹಳೆ ಬಾಲ್ಗುಡಿ ಎಲ್ಲ ಹೋಗೋದಿಲ್ಲ, ಕೆಲಸನೇ ಇಲ್ಲ ಆಕಿಗೆ.
ಹೋದ್ರೆ ಇದನ್ನ ಗಾಡಿ ಬಿಡ್ತೀವಿ.
ರೈಲ್ವೆ ಸ್ಟೇಷನ್ ಇನ್ನು ರೈಲ್ವೆ ಸ್ಟೇಷನಿಂದ ಮನೆ ಸೀದಾ ಆಟೋ.
ಹಾಂ ಅದು ಈಸಿ ರೈಲ್ವೆ ಸ್ಟೇಷನ್ಗೆ ಹೋಗೋದು.
ನಾಷ್ಟ ಮಾಡಿದ್ರಿ ಈಗ ಗಂಡ ಹೆಂಡ್ತಿ ಕೂತ್ಕೊಂಡು ನಾವು ಅವ್ರದ್ದೆಲ್ಲ ನಾಷ್ಟ ಆತು. ಮನೆ ಸ್ಕೂಲಿಗೆ ಹೋಗ್ಯಾನು, ಅವ್ರ ದೊಡ್ಡ ಮೂರಿಗೆ ಹೊಂಟಾಳು. ಅದಕ್ಕ ಬಾಯ್ ಇಲ್ಲಿ
ಮಮ್ಮಿ
ಅದಕ್ಕ ಹಿಂಗೆ ರೆಡಿ ಆಗ್ಯಾಡ್ರಿ. ಅದ್ರ ಡ್ರೆಸ್ ಮೊನ್ನೆ ತೊಗೊಂಡಿದ್ವಿ ನಾವು. ಅದು ಏನಾಯ್ತು ಶಿಲ್ಪ?
ಅಕ್ಕಿ ಬರೋದಿನ ಡೇಟ್
ಅವರು ಕರೆಕ್ಟಾಗಿ ಒಂದ್ಸಲ ಬರ್ತೀನಿ ಅಂದ್ರೆ ಒಂದ್ಸಲ ಬರಂಗಿಲ್ಲ ಅಂದ್ರೆ ಹಾಗಾಗಿ ಇವತ್ತು ಕ್ಯಾನ್ಸಲ್ ಮಾಡಿದ್ವಿ. ಈಗ ಮಾರ್ಕೆಟ್ನಾಗ ತೊಗೊಂಡು ಹೋಗ್ತಾರೆ, ಹಂಗೆ ಕಳ್ಸಕ್ಕೆ ಮನಸ್ಸಿಲ್ಲ ಅದು.
ರಾಖಿ ಬಿಟ್ಟು ಎಲ್ಲ ಕಷ್ಟ.
ಹ್ಞೂ ಕಳ್ಸ ಅಲ್ಲ ಅಂಗಡಿಯಾಗ ಚೇಂಜ್ ಮಾಡಿಸಿ ಹಾಗೆ ಕಳಿಸಿಬಿಡ.
ಹ್ಞೂ ಅದೇ ಹಾಕೇಶ್ ಕಳಿಸ್ಬಿಡು.
ಹಾಂ ಕಳಿಸಿಬಿಡ.
ಬಾ ಸ್ವಲ್ಪ ಹೋಗ್ ಬಾ ನಡಿ.
ಹ್ಞೂ ನಡೀತೀವಿ. ಏನು ಅವಸರ ಮಾಡ್ತಾರೆ ಆಕೆ.
ಇವ್ರು ಅವಸರ ಕಡೆ ಬರ್ತಾರೆ, ಹೋಗೋಣ ಬಾ ಹೋಗೋಣ ಮುಂಜಾನೆ 8ಕ್ಕೆ ಹಂಗೆ ಮಕ್ಕ.
ಈಗ ಬಿಟ್ಟು 10:30 ಆಗೈತೆ ಅಂದ್ರೆ 3, 3:30ಗೆ ಊರು ಬಿಡ್ತೇನೆ. ಅಲ್ಲಿ ತಗದಿಂದ ಒಂದು ತಾಸಿನ ದಾರ ಆಗತ್ತೆ.
8 ಗಂಟೆಗೆ ನಿಂತಾಳ, 8 ಗಂಟೆಗೆ
ಹಾಂ, ಒಂದು ತಾಸು
ಹಾಂ,
ನಿಂತಾಳ ಆಕಿ. ಹೋಗೋಣ.
ಏನಾಗಲ್ಲ ಬಿಡು, ಅಪ್ರೂಪಕ್ಕೆ ಒಂದ್ಸಲ ಬಂದಿರ್ತೀರಿ, ಏನು ಅವಸರ ಮಾಡ್ಕೊಂಡು ಹೋಗಿರಿ. ಮಧ್ಯಾಹ್ನ ಊಟ ಆರ ಮಾಡ್ಕೊಂಡು ಹೋಗ್ರಿ, ಸ್ಪೆಷಲ್ ಏನಾರು ಮಾಡ್ತಾವೆ ನಿಮ್ಮ ತಂಗಿ.
ಇನ್ನ ಹೊಟ್ಟೆ ಊಟಕ್ಕೆ ನಾವು 4 ಗಂಟೆ ತನಕ ಹೊಟ್ಟೆ ಹಸಿವು ಆಗಲ್ಲ ಬರ್ರಿ.
ಹಾಂ ಆಗ ನಿಂಗ ಆ ವೇದ ಸಣ್ಣದ ವೇದನಾರ ಕರ್ಕೊಂಬಂದಿದ್ರ ನಡೀತೈತೆ ಆಕಿ ಇರಾಕ.
ಅದ್ರ ಪುಳಿಯೋಗರೆ ಉಳ್ತದ ಅದ್ರಾಗ
ಅವನ ಸಂಬಂಧ ಹೊಂಟಾನ ಹೆಂಗ?
ಬಿಸ್ಕುಟಾರ ತೊಂಬ.
ಅವನ್ ಸಲ ಹೊಂಟ ಅವ ಆತ ಚಂದು.
ಒಮ್ಮೆ ಬಿಟ್ಟಿಲ್ಲ ಅವ ನನ್ನ ಇಷ್ಟು ವರ್ಷ ಈಗ 5 ವರ್ಷ ನಡೀತೈತಿ ಈಗ.
ಹ್ಞೂ
ಇದ ಫಸ್ಟ್ ಅಂತ ಇದು.
ನಮ್ಮ ತನುಗೆ ತನು ಆಗಿದ ಮಗ ಅದೇನ್ರಿ ನಮ್ಮ ವೇದಾಂತ. ಆ ಮಗನ ಸಂಬಂಧ ನೋಡ್ರಿ, ಮನೆ ಮೇಲೆ ಫೋನ್ ಹಚ್ಚಾಕತ್ತಾನಂತ. ಇಬ್ರು ಗಾವಾಗಲ್ಲ ಅಂತ ಒಬ್ಬಾಕೆ ಕರ್ಕೊಂಬಂದಾಡ್ರಿ ಇಲ್ಲಿ. ಹಂಗಾಗಿ ಅಲ್ಲೇ ಹೊರಗೆ ಇನ್ನೊಂದ್ಸಲ ನಾಷ್ಟ ಮಾಡಿಸಿ ಹೋಗ್ಬಿಡ್ರಿ, ಅಲ್ಲೇ ಏನು ತಿನ್ರಿ. ಹಾಂ.
ತಿಂದು
ಹ್ಞೂ, ಈಗ ಬಸ್ ಆಗತ್ತೆ ಸಪ್ಪ ನೀರು ತಿನ್ಸಿ.
ನಾನು ಹೋಗ್ಬಿಡ್ತೇನೆ.
ಹಾಂ, ನೀನು ಹೋಗ್ಬಿಡು, ಮೊದಲು ಹೋಗು.
ಮಮ್ಮಿ ಅಂದೆ.
ಹೋಗ್ಬಿಡಮ್ಮ ಶಿಲ್ಪ, ಇರ್ತಾರ ಮಾಡ್ಕೊಂಡು 2 ದಿನ.
ನನ್ನ ಮಗ ಅವ್ವ,
ಹಾಂ,
ನಿಮ್ಮ ಮಗ ರೆಡಿ ಮಾಡಿ ಕಳ್ಸಪ್ಪ, ನೀನ ಮಾಡ್ತಿದ್ದಿ.
ನನ್ನ ಮಗ ನಾ ಇಲ್ಲ ಅಂದ್ರ ಅದ ಒಂದ್
ದೊಡ್ಡ ಮಗ.
ಹ್ಮ್.
ಹೆಜ್ಜೆನೂ ಕೇಳೋದಿಲ್ಲ. ಮಮ್ಮಿ ಇಲ್ಲ ಅಂದ್ರ ಪಪ್ಪ ಪಪ್ಪ ಲೆಕ್ಕಕ್ಕೆ ಇರೋದಿಲ್ಲ ಅವ್ನ್ ಜಾಸ್ತಿ. ಪಪ್ಪ ಕೊಡ್ಸಾಕ ಖುಷಿ ಪಡ್ಸಾಕ ಅಷ್ಟ ಪಪ್ಪ, ಬೇರೆ ಎದಕ್ಕೂ ಪಪ್ಪ ಬೇಡ.
ಅಷ್ಟ ಅಲ್ಲ, ಜಳಕ ಮಾಡಿಸ್ತೀನಿ, ಬಟ್ಟೆ ಹಾಕ್ತೀನಿ, ನಾ ಅಂತೀನಿ.
ಹ್ಞೂ, ಅವನ ಮಾಡ್ದಾನ.
ನನ್ಗೆ ಮಾಡ್ಕೊಳಕ್ ಬರತ್ ಬಿಡು, ನೀ ಮುಟ್ಬೇಡ ಬಿಡು ನನ್ನ ಅಂತ ಹೇಳ್ತೀನಿ. ನಮ್ಮ ಮಮ್ಮಿ ಬೇಕು ಅಂತ ಹೇಳ್ತಾನ.
ನೀ ಹಾಲ್ ಕೊಟ್ಟಿಯಲ್ಲ, ಒಟ್ಟ ಸೀನ ಆಗಿದ್ದಿಲ್ಲ ಅದು ಏಟ್ ಹಾಕಿದ್ದೇನು ಪಪ್ಪ
ಹಾಂ, ರಾತ್ರಿ.
ಬೆಲ್ಲ ಸೀನ ಆಗಿದ್ದಿಲ್ಲ.
ಹಾಂ,
ಹಂಗ ಕುಡಿ ಕುಡಿ ಅಂತಾನ ಸಪ್ಪ.
ಸಾದಾ ಬೆಲ್ಲ ಇತ್ತದು.
ಮತ್ತೆ ಸಪ್ಪಾಗೈತ್ ಮಮ್ಮಿ, ಬಿಸಿ ಅದವ, ಮತ್ತೆ ಅದ್ರಾಗ ಬೈತಾನ ಅಂತ.
ನೀ ಸದ್ಕಕ್ಕೆ ಹಾಕ್ತಿಲ್ಲ, ಆ ಬೆಲ್ಲ ಹಾಕಿದ್ದೆ. ನೀ ಇದು ತಂದ್ರೆ ಅದು ಹಾಕಿದಿಲ್ಲ.
ಪುಡಿ ಬೆಲ್ಲ ಹಾಕಲ್ಲ, ಬೇಗ
ಹ್ಞೂ, ಪುಡಿ ಬೆಲ್ಲ ಡಬ್ಬಿ ನಂಗೆ ಸಿಗ್ಲಿಲ್ವಾ? ನಿಮ್ಮ ಡಬ್ಬಿ ಒಂದ್ರ ಒಂದು ಇಟ್ಟಿರ್ತೀರಲ್ಲಿ ಕಿರಾಣಿ ಅಂಗಡಿಗಿಂತ ಬಲ್ಲ ಆಗೈತೆ ಮನೆ.
ಮೂರನೇ ಡಬ್ಬೆ. ಅದಕ್ಕೆ ತಾಯಿಗಳಿಗೆ ಯಾರ್ಯಾರಿಗೆ ಏಟೆಟ್ಟು ಸ್ಪೂನ್ ಏನೇನ ಅಂತ ಹೇಳಿದ ಎಲ್ಲ ಗೊತ್ತಿರ್ತ. ತಂದೆಗಳು ಹಿಂಗ
ಹಾಂ, ಹೌದು, ತಾಯಿಗಳ ಮೇಲೆ ಬಿಡ. ಆತ ಹೋಗಿ ಬೇರೆ, ನಾ ಹೋಗ್ಲಾ?
ಹೆಂಗ ಚಂದ ಅಂತನವ.
ಹ್ಞೂ,
ಪಾಪ ನೀನ್ ಹಾಲು ಕೊಟ್ಟನ ಸ್ವಲ್ಪ ಸ್ವಲ್ಪ ಹಾಲು ಮಮ್ಮಿ ಹೆಂಗ್ ಕುಡಿಲ್ಲ ಅವನ, ಮತ್ ಬೈತಲ್ಲ ಅದ್ರಾಗ ಬೇಗ ಬೇಗ ಕುಡಿ ಅಂತ ಸುಡು ಸುಡವ ಅಂತ.
ಮತ್ತೆ ಹಿಡ್ಕೊಂಡು ಕೂತಾನ ಅದನ್ನ ಒಂದು ತಾಸು ಗಟ್ಲೆ ರಾತ್ರಿ.
ನಾನು ಪೂರ್ತಿ ಮೀಡಿಯಂ ಮಾಡಿ ಅವೆಲ್ಲ ಪೂರ್ತಿ ಕರಗಿಸಿ ಫುಲ್ ಅವ್ರ ಟೇಸ್ಟ್ ತಕ್ಕ ಸಿಹಿ ಮಾಡಿ ಕೊಡ್ತೀನಿ.
ಹಾಂ,
ಪಟ್ಟನ್ ಪಟ್ಟನ್ ಕುಡ್ದು ಇಟ್ಬಿಡ್ತಾರ.
ಒಂದು ಬೀಳ್ಸಿದೆ ನೋಡೋಣ.
ನೀವೇನು ಅವಸರದಾಗ ಕೊಡ್ತೀರ ಅವನ್ನ?
ಹಾಂ, ಸರಿ. ಹ್ಞೂ, ಸರಿ, ಹೋಗಿ ಬರೋಲ್ಲ, ಏನ ಲೇಟ್ ಆಗುತ್ತೆ. ಅಲ್ಲಿ ಹುಡುಗರು ನಿಲ್ಲಿಸಿ ಬಂದೀನಿ, ಚಾ ಮಾಡಿ ಇಲ್ಲಿ ಮೀಟಿಂಗ್ ಮಾಡ್ಕೊಂಡು ಕುಂತಿಯಲ್ಲ.
ನೀವು ಹೋಗಿ ಓ
ಹೋಗಿ ಬರೋಣ, ಹುಷಾರ. ಹಾಂ, ಮಗಳು ನೋಡ್ರಿ, ನಮ್ಗೆ ಮಗಳ ಮಿಸ್, ಈ ಮಗಳ ಎಸ್ ಈಗ ಸದ್ಯಕ್ಕೆ. ಅದಕ್ಕೆ ಇಲ್ಲೇ ಇದ್ ಬಿಡುವ ನೀನು, ಇರ್ಬೇ
ಏಯ್
ಬಾ ಅದಕ್ಕೆ.
ಫೋಟೋ ತೆಗಿತೀನಿ ತೆಗಿಸು.
ಹೋಗ ಹೋಗ.
ನ್ಯೂ ಫ್ಯಾಮಿಲಿ ಮೆಂಬರ್ ನೋಡ್ರಿ, ನಮ್ಮ ಹೆಣ್ಮಗು ಬಂದೈತೆ ನಮ್ಗೆ.
ಒಂದು ಹುಡುಗಿ ಇದ್ದಿದ್ರ ಹಿಂಗಿರ್ತಿತ್ ನೋಡ್ರಿ ಫ್ಯಾಮಿಲಿ ಫೋಟೋ ಅಲ್ಲ.
ಏನು ಮಾಡ್ಬೇಕು, ಇರ್ಲಿ ಬಿಡ, ಎಲ್ಲದಕ್ಕೂ ನಶೀಬ್ ನಮ್ಮ ಕೈಲಿ ಇರ್ತಾವೆ.
ಅಲ್ಲ ಹೋಗ್ಬಿಡ, ಅದು ಕರೆ.
ದೇವ್ರು ಕೊಟ್ಟವರ ಅವು.
ಪುಣ್ಯ ಮಾಡಿದ್ರೆ ಎಟ್ಟ ಹೆಣ್ಣಿರ್ತ ಹೆಣ್ಣು ಹುಡ್ತಾವ ಅಂತ ಗೊತ್ತೈತಿ.
ಹಂಗಾರೆ ನಾವು ಭಾಳ ಪಾಪ ಮಾಡಿ ಬಿಡು ಗಂಡು ಹುಟ್ಟೆ
ನಾ ಬಾಪ ಮಾಡಿ ಅದಕ್ಕೆ ಏನಿಲ್ಲ.
ಅಂದಾಕ ನಮ್ಮ ಅನುಕೂಲ ತಕ್ಕಂಗೆ ಮಾಡ್ಕೊಂಡಿರ್ತಾರೆ ಅದು. ಪುಣ್ಯ ಪಾಪ ಏನೂ ಇಲ್ಲ
ಹಾ ಅಂತಾರಪ್ಪ ಅನ್ನೋರು.
ಅಂತಾರ. ಹೆಂಗೆ ಹುಟ್ಟಿ ಈಗಿನ ಜಗತ್ತು ಮನುಷ್ಯರು ಏನು ಬೇಕಾದ್ರೆ ಸೃಷ್ಟಿ ಮಾಡಿದಾರೆ, ಯಾವ್ದಾರ ಒಂಥರ ಡೈಲಾಗ್ ಇದ್ದಂಗೆ ತಗೋ. ಹಂಗಾರೆ ಗಂಡು ಹುಡ್ದಾರ ಏನು ಹಂಗಂದ್ರೆ?
ಅಲ್ಲ
ಮತ್ತು ಅವ್ರ ಹೆಣ್ಣು ಒಬ್ರಿಗೆ ಕೆಲವು ಇಷ್ಟು ಭಾಳ ಮಂದಿ ಹೆಣ್ಮಕ್ಳು ಹುಟ್ಟಿರ್ತಾರೆ, ಗಂಡ ಇರಂಗಿಲ್ಲ, ಅವ್ರು ಪಾಪ ಮಾಡಿರ್ತಾರ.
ಅಲ್ಲ, ಗಂಡು ಹುಡ್ದವ್ರು ಏನ ಬರೋ ಸೊಸಿ ನಮ್ಮ ಮಗಳಂಗ್ ನೋಡೋ ಗುಣ ಇದ್ದವ್ರಿಗೆ ಮಾತ್ರ ಗಂಡು ಹುಡ್ತಾವಂತ
ಮತ್ತು ಅದಕ್ಕೆ ಹಿಂಗೆ ಅಲ್ಲೇ ಐತಲ್ಲ, ಹಂಗೂ ಸೈ ಹಿಂಗೂ ಸೈ ಜನ.
ಹಂಗೆ. ಸ್ನೇಹಿತರೆ, ನಾನು ಇನ್ನು ರೆಡಿ ಆದರೆ ಡ್ರೆಸ್ ಚೇಂಜ್ ಮಾಡಿದೆ. ಅದ್ರ ಮೇಲೆ ಹೊಂಟಿದ್ದು ನಾನು ಬೈದ್ರು, ಬಾಗಲಕೋಟೆ ಮಾರ್ಕೆಟಿಗೆ ಹೊಂಟಿ ದಿನ ಮನೆ ಇರೋ ಡ್ರೆಸ್ ಮೇಲೆ ಹೋಗ್ತೇನೆ ಅಂತೇಳಿ. ಹಾಗಾಗಿ ಈ ಡ್ರೆಸ್ ಹಾಕ್ಕೊಂಡೆ. ಮಳೆ ಮಾಡಾಗತ್ತ ಬಿಸಿಲು ಬೀಳುತ್ತಾ, ಮಾಡಾಗತ್ತ ಬಿಸಿಲು ಬೀಳುತ್ತಾ ಹೊರಗೆ.
ಈಗ ಬರ್ರಿ ಹೋಗೋಣ. ನಾವು ಇವತ್ತು ಬಾಗಲಕೋಟೆ ಫಸ್ಟ್ ಟೈಮ್ ನನ್ನ ಗಂಡ ಬಿಟ್ಟು ನಾ ಬಾಗಲಕೋಟೆ ಮಾರ್ಕೆಟಿಗೆ ಹೊಂಟೇನಿ 8 ವರ್ಷದಾಗ. ಒಟ್ಟ ಹೆಚ್ಚಿನ ಇಟ್ಟಿಲ್ರಿ ನಾ ಅವರೆಲ್ಲ.
ಮಮ್ಮಿ.
ಹ್ಞೂ
ಗಂಟೆ ಆತ್ಲೇ ಶಿಲ್ಪ, ಇಲ್ಲೇ ನೋಡಲ್ಲ.
ಹ್ಞೂ ಇದು ಹೋಗೋಣ.
1 2 1 2 3. ಇಲ್ಲಿಂದ 1 2 3 4 5 6. ನಾನು ಸಿಸಲ್ಲಿಂದ ಅಣ್ಣ ಆವಲ್ಲಿ. ಮಮ್ಮಿ ತಗೋವೆ. ಅಣ್ಣ ಬಣ್ಣ ಅಜ.
ಇನ್ನೇನು ಮಾಡ್ತಿ ಬಿಡು, ಜಗ್ಗದ ನಮ್ಮ ಮನ್ಯಾಗ.
ದುಮಾಸು ದುಮಾಸು ದುಮಾಸು.
ಹೊಲಸು ಎಲ್ಲ ಚಂದ ಹೊಡ್ಕೊಂಡೆ.
ಹ್ಞೂ.
ಅಜ.
ಮೊನ್ನೆ ವರಮಹಾಲಕ್ಷ್ಮಿಗೆ
ಅಜ.
ಹಾಂ ಫ್ಯಾನ್ ನಡ್ಸಿನಿ.
ಇಲ್ಲ, ನಂದು ಬ್ಯಾಗ್.
ಏನು ಏನು ಬ್ಯಾಗ್ ಇಲ್ಲ ನಿಂದ? ನಮ್ಮ ಅದೇ ಒಂದು ವೆಂಟಿ ಬ್ಯಾಗ್ ಅಂತ ನೋಡ್ರಿ.
ಎಲ್ಲ ನನ್ನ ಬ್ಯಾಗ್? ಇಲ್ಲ ಇಲ್ಲ.
ದೊಡ್ಡಕ್ಕೆ ಆಗ್ಲೇ ಕೊಡ್ಸೋಣ ವೆಂಟಿ ಬ್ಯಾಗ್.
ನನ್ನ ಬ್ಯಾಗ್ ಎಲ್ಲ?
ವೆಂಟಿ ಬ್ಯಾಗ್ ಹಾಕೊಂಡು ಅದೇ ದೊಡ್ಡಕ್ಕಿಗೇನ
ಸಣ್ಣ ಬ್ಯಾಗ್.
ಅಂಟಿ ಅಂತಾರೆ ನೀವು ಅಂಟಿ ಬೇಕು ಆ ಕಡೆ ಅಂತ ಹೇಳಿದ್ರೆ.
ಸಣ್ಣ ಬ್ಯಾಗ್, ಸಣ್ಣ.
ಹ್ಞೂ, ಕೊಡ್ಸನ್ ಕೊಡ್ಸನ್ ನಿಮ್ಮ ಬರ್ರಿ.
ಸಣ್ಣ ಫೋನ್ ತೊಗೊಂಡಿಯಲ್ಲ?
ಹಾಂ, ತಗೊಂಡು.
ಕಲ ಚೀಲ ನೋಡ.
ಸರಿ ನೋಡಿ ಯಾಕೆ ನೆನ್ಪು ಮಾಡ್ಕೊ ಮತ್ತೇನು.
ಹಾಂ, ಏನಿಲ್ಲ.
ಇದ್ರ ಚೀಲದಾಗ ಐತಿ. ಬಾ ತಲ್ದು ಸುತ್ತಾವು.
ಏನು ಫೋನ್
ಅಜ್ಜ ತಾಸುತ್ತಾವ.
ಕಿಟಕಿ ಹಾಕ್ಬೇಕು.
ಕಿಟಕಿ ಹಾಕ್ಬೇಕಿಲ್ಲ.
ಇಲ್ಲ ಹಾಕ್ಬೇಕು, ಹೊರಗಿಂದ ಹಾಕ್ತಾರೆ.
ಓಯ್.
ಸರಿ ಅಮ್ಮ,
ಅದನ್ನ ಅಲ್ಲವಲ್ಲ.
ಇಲ್ಲೇ ಇಡು, ಬಂದು ಇಡುವಂತ. ಅಯ್ಯೋ ನಿಂದಂತೂ ಏನು ಕೆಲಸ ಯಪ್ಪ ನಿಂದು? ಒಂದು
ಲೈಟ್ ಆಫ್ ಮಾಡಲ್ಲ ಶಿಲ್ಪ?
ಅಡುಗೆ ಮನೆದು ಒಂದ ಬಿಟ್ಟಿನಿ.
ಒಳಗೆ ಹಾಕ್ಬೇಕು.
ಎಲ್ಲರೂ ಆಫ್ ಮಾಡಿ, ಎಲ್ಲ ಆಫ್ ಮಾಡಿ ಹೋಗ್ಬಾರ್ದು. ಅದಕ್ಕೆ ಒಂದು ಬಿಟ್ರೆ
ನಿಮ್ನ ಕದ ಮುಚ್ಚಾಟಿದ್ರ ನಾನು.
ಅಲ್ಲೇ ಡೋರ್.
ರೀ. ಅಂಗಡಿ ಬಂದ್ವಿ, ಯಜಮಾನ್ರ ಅಂಗಡಿಗೆ. ಸ್ವಲ್ಪ ನಿಲ್ಸಪ್ಪಿ ರೀ. ಹಾಯ್.
ಎಣ್ಣ.
ಗದ್ಲಿಲ್ಲ ಅಂಗಡಿ ಇಷ್ಟೊತ್ತಿಂದ ಗದ್ಲೇನಿರಲ್ಲ.
ನಮ್ಮ ಪಪ್ಪಂದ
ಮುಂಜಾನೆ ಇರುತ್ತ ಗದ್ಲ, ಇಷ್ಟೊತ್ತಿಂದ ಇರಲ್ಲ, ಬಿಸಿಲಲ್ಲ.
ಅಂಗಡಿ ಅಲ್ಲಿಂದ
ಸಾರಿ,
ಬೆಳಗಿನ ಟೈಮ್ ಅಷ್ಟೇ ಬೆಳಗ್ಗೆ.
ಎಲ್ಲ.
ಹಾಂ ಬೆಳಗ್ಗೆ ಇರುತ್ತೆ. ಆಮೇಲೆ ಜಿಟಿಗ ಹನಿ ಇದ್ರ ಅವಾಗಿರ್ತದೆ.
ಒಟ್ಟು ಹೇಗೆ
ಹಂಗೆ ನೋಡಿದ್ರ ಮಳೆಗಾಲ ಬಂದ ಮಾಡ್ಬಾರ್ದು. ಹಂಗೆ ನೋಡಿದ್ರ ಮತ್ತೆ ರೆಸ್ಟ್ ಬಿಡಿ ಅಂದ್ರೆ ಹೆಂಗಾಗತ್ತ?
ಕಾಲು ಏಕ ಮೊಣಕಾಲದಕ್ಕೆ ಬರ್ತಾವ ನೀಲ ನಿಂತು ನಿಂತು ಎಷ್ಟು ವರ್ಷ ಬಿಡ.
ಹ್ಞೂ ಮತ್ತೆ 12 ವರ್ಷ ಆತೇನ ಆತ ಅದು ಮಾಡಕತ್ತಿ ಈಗ.
ನಿಮ್ಮ ಮದುವೆಗೆ 8 ವರ್ಷ ಆಯ್ತಾನ?
12 ವರ್ಷ, ಹಾಂ 8 ವರ್ಷ ಆಯ್ತಾ. ಅದಕ್ಕೂ ಮುಂಚೆ ಒಂದು 4-5 ವರ್ಷ.
ಮೊದ್ಲ ಉಡುಪಿ ಆಗಿದ್ರನ?
ಹ್ಞೂ ಹೈದ್ರಾಬಾದಿಂದ ಚಾಲೂ ಆಗಿದ್ದು.
ಮತ್ತೆ ಗಟ್ಟಿ ಆತಿನ ಐನೋ ದಪ್ಪ ಇಲ್ಲ ಐತಿ ತನ ನಡಿತೈತಿ.
ಹೈದ್ರಾಬಾದು ಹೈದ್ರಾಬಾದು, ಮಂತ್ರಾಲಯ, ರಾಯಚೂರು, ಬಾಗಲಕೋಟೆ.
ಯಾಕಂದ್ರೆ ಶ್ರಮ ಪಟ್ಟು ಫಲ ಇದ್ದೇ ಇರ್ತೈತೆ.
ಹಾಂ
ಆದ್ರೆ ಸಣ್ಣ ವಯಸ್ಸಾದ್ರೂ ದುಡಿತಾನಲ್ಲ ಅದು.
ಆದ್ರೆ ಮನುಷ್ಯ ದಣಿವಂತ ಇರುತ್ತಲ್ಲ, ಹಂಗಾಗಿ ಮಧ್ಯಾಹ್ನ ಬಂದು 2 ತಾಸು ಊಟ ಜಳಕ ಮತ್ತೆ ಏನಾರ ಖಾಲಿ ಆಗಿದ್ದು ತರದು ಪರದಿದ್ರ ಮತ್ತೆ ಅದನ್ನ ಮಾಡ್ಕೋಬೇಕಲ್ಲ.
ದಣಿ ಒಂದ್ ಏನ್ ಬಿಡ ಏನಾಯ್ತು? ದಣಿ ಒಂದ್ ಆದ್ರ ಹೋಗ.
ಅವಾಗ ಮಾಡಬೇಕು. ನೋಡ್ರಿ, ನಾವು ಬಾಗಲಕೋಟೆ ಮಾರ್ಕೆಟ್ಗೆ ಬಂದ್ವಿ.
ಟಾಪ್.
ಏ ದೊಡ್ಡವ್ರು ಲೇಕ, ಸಣ್ಣ ಹುಡ್ರು ಇಲ್ಲ ಅಂಗಡ್ಯಾಗ, ದೊಡ್ಡವ್ರ ಅಂಗಡ್ಯಾಗ. ಅಲ್ಲಿ ಕೇಳೋಣ ಬೈ ಅಂಗಡಿ.
ಕೇಳನ್ ಬಾಯ್.
ಈಗ ಜಸ್ಟ್ ಬಂದ್ರಿ, ಅರ್ಧ ತಾಸು ಬೇಕಾಗತ್ತೆ ನಮ್ಗೆ ಆಟೋದಿಂದ ಇಲ್ಲಿ ಬರಾಕ ಮಾರ್ಕೆಟಿಗೆ. ಆ ಕಡೆನೇ ಹೋಗಂತಡಿ.
ಆ ಕಡೆ ಬಾಮ್.
ಅಕ್ಕಿ ಕೈ ಹಿಡ್ಕೋ.
ಹಾ, ಇಟ್ಕೊಂಡೆ.
ಇಲ್ಲ ಕೇಂಬ. ಫಸ್ಟ್ ಅಂಗಡಿ ಇಲ್ಲದಾಡ್ರಿ. ಹುಡುಗಿ ಅಕ್ಕಿ ಸೈಜ್ ಕೊಡ್ರಿ.
ಫ್ರಾಕ್ನ ಕೊಡ್ಲ, ಇದ್ರ ಕೊಡ್ಲ?
ಹಾಂ, ಫ್ರಾಕ್ನೇ ಕೊಡ್ರಿ.
ಇದು ಹಾಕಿ ನೋಡಕ್ಕ, ಇದ್ರಾಗ ಯಾವ ಬೇಕು ಅವು.
ನೋಡಿ ಯಾವ ಥರದ್ದಿರಲಿ, ಕಾಟನ್ ಥರದ.
ಕಾಟನ್ ಟೈಪ್ ಐತಿ. ಅದು
ಇಂಥವು ಬೇಡ. ಇವು ಬಟ್ಟೆಯು ಕೊಡ್ರಿ ಕಾಟನ್ ಥರದ್ದು.
ಡೈಲಿ ಯೂಸಿಗೆ ಬರ್ತದ್ರಿ.
ಹಾಂ, ತೋರಿಸ್ರಿ
ಒಂಥರ ಫಸ್ಟ್.
ತೋರಿಸ್ರಿ ಫಸ್ಟ್ ನೋಡಿ. ಈಗ ನೋಡ್ರಿ, ಒಂದು ಅಂಗಡಿಯಾಗ ಸೈಜ್ ಸಿಗ್ಲಿಲ್ಲ ಅಕ್ಕಿಗೆ, ಇನ್ನೊಂದು ಅಂಗಡಿಗೆ ಬಂದ್ವಿ. ಬಾ, ಫ್ರಾಕ್ ತೋರಿಸ್ರಿ ಈ ಹುಡುಗಿ ಸೈಜ್
ಕಾಟನ್ದಾಗ ಕೊಡ್ಲಿ, ಅದೇ ನೆಟ್ ಒಳಗೆ ಕೊಡ್ಲಿ.
ತೋರಿಸ್ರಿ, ಎರಡು ಥರ ತೋರಿಸ್ರಿ. ಯಾವ ಥರ ಅಕ್ಕ? ರೆಡ್ಡಾ ಇದಾ ಅಂತ ಬೇಕಾ?
ಹೊರ ಬಂದ್ರ ಆ ಟೈಪ್ ಚಂದ ಆಕಿ ಚಂದ.
ಹಾಂ ಸರಿ ತಡಿ ಅಣ್ಣ, ಇದ್ರಾಗ ಕೊಡ್ರಿ, ಇದ್ರಾಗ ಇಲ್ಲಿ ಹಾಕಿರಲ್ಲ ರೆಡ್.
ಆ ಸೈಜ್
ಇದು ಜಾಗದ ಒಳಗೆ.
ಹಾಂ, ಗಾಗ್ರದಾಗ ಕೊಡ್ರಿ.
ಒಂದಂತ ತಗೋತಾಳ ಫ್ರಾಕ್.
ಹಾಂ, ರಾಧಾಗಿದ ಹಾಕ್ತಾ ನಡೀತೈತೆ ಅಂತ ಅವಾಗ. ನೋಡೋಣ ತಡಿ, ನೋಡೋಣ ತಡಿ.
ನೋಡು ಮತ್ತೆ ನೀನು. ಸೈಜ್.
ಫ್ರಾಕ್ ಒಳಗೆ ತೊಗೋಬೇಕಂತೇಳಿ ಅಂದ್ಕೊಂಡಿದ್ವಿ ರೀ. ಫ್ರಾಕ ಕೊಡ್ಸೋಕಿಗೆ ಹೈಟ್ ಇಲ್ಲ, ಫ್ರಾಕ್ ಅದ ಚಂದ ಅಕ್ಕ ಅಂತವು ಅಂತಂದು. ಹಾಗಾಗಿ ಫ್ರಾಕ್ ಎಲ್ಲ ಕೇಳಿದ್ವಿ. ಆಮೇಲೆ ನಮ್ಮ ಅಕ್ಕ ಇವು ಡ್ರೆಸ್ ನೋಡಿ ಬೇಡ ಇವನ್ ತೊಗೊಳೋಣ, ಅವಳದ್ದು ಈ ಥರ ಡ್ರೆಸ್ ಇಲ್ಲ ಅಂದ್ಲು ಗಾಗ್ರಾದ್ರೊಳಗೆ. ಹಾಗಾಗಿ ನನಗೂ ಅದು ನೋಡಿಗುಟ್ಲೆ ಇಷ್ಟ ಆತು ರೀ. ಡ್ರೆಸ್ಸು ಸಾಫ್ಟ್ ಐತಿ ಬಟ್ಟೆ, ಇದು ಸಿಲ್ಕ್ ಬಟ್ಟೆ ಅದು. ಅದಕ್ಕೆ ವರ್ಕ್ ಅಂತೂ ಅಷ್ಟು ಗ್ರ್ಯಾಂಡಾಗಿ ಕೊಟ್ಟಾನ್ರಿ, ಭಾರಿ ಅಂದ್ರೆ ಭಾರಿ ಐತೆ, ಮಕ್ಳು ಇಷ್ಟಪಡೋಂಗೆ ಇತ್ತು. ಆಮೇಲೆ ಅಕ್ಕಿಗೆ ಸೈಜನ್ನು ಹೇಳಿ ಮಾಡಿಸ್ದಂಗೆ ಇತ್ತು ರೀ, ಸೈಜ್ ಕರೆಕ್ಟ್ ಇತ್ತು. ಹಾಗೆ ನಂಗೆ ಸಿಕ್ಕ ನೋಡಿಗುಟ್ಲೆ ಇಷ್ಟ ಆಯ್ತು ಅದು. ಮೇಲೆ ಹಾಗೆ ಹಾಕಿದ್ರು ಹೊರಗಡೆ, ಅಲ್ಲಿ ನೋಡಿದ್ವಿ. ಮತ್ತು ಒಳಗೆ ನೋಡಿದಾಗೂ ಕಲರ್ಸ್ ಕೇಳಿದಾಗಂತೂ ನಾ ಎಷ್ಟೊಂದು ಕಲರ್ಸ್ ತೆಗೆದ್ರು, ಚಂದ ಇದ್ದವು ರೀ ಎಲ್ಲವೂ. ಆಮೇಲೆ ಆಕೆ ಅವ್ರ ಕಡೆ ಏನು ಗೊತ್ತು ರೀ, ಬಟ್ಟೆ ಅವರೆಲ್ಲ ಅವ್ರ ಮನ್ಯಾಗ ಆಲ್ಮೋಸ್ಟ್ ಡಾರ್ಕ್ ಕಲರ್ ಇಷ್ಟಪಡ್ತಾರೆ. ಹಾಗಾಗಿ ನಾನು ಡಾರ್ಕ್ ಕಲರ ಚೂಸ್ ಮಾಡಾಕತ್ತಿದ್ದೆ. ಅದ್ರೊಳಗೆ ಇದು ಚಾಕ್ಲೇಟ್ ಥರ ಐತಲ್ಲ ರೀ, ಅದು ಇಷ್ಟ ಆಯಿತು ನಂಗೆ. ವರ್ಕ್ ಹೆವಿ ಐತಿ, ಆದ್ರೆ ಆ ಥರ ಡ್ರೆಸ್ ಇದ್ವು ಆದ್ಯಾಗ ಫ್ರಾಕ್ಸ್ ಎಲ್ಲ ಕಲರ್ ಆ ಥರದ್ದು ಇದ್ವು. ಆದರೆ ನಾನು ಅದು ತೊಗೊಲಿಲ್ಲ.
ಕೆಳಗಡೆ ಐತಲ್ರಿ ಫಸ್ಟ್ ಹಾಕ್ಯಾರಲ್ಲ, ಅದು ತೊಗೊಂಡೆ. ಈ ಥರ ಕನಕಾಂಬರಿ ಬರುತ್ತಲ್ರಿ ಹೂ, ನಾವು ಆಬಾಲಿ ಹೂ ಅಂತೀವಿ, ಸ್ವಲ್ಪ ಆ ಥರ ಕಲರ್ ಬರುತ್ತದು. ಅದು ಅಲ್ರಿ, ಈ ಥರ ಪಿಂಕ್ ಅಲ್ಲ, ಆ ಕಡೆ ಕನಕಾಂಬ್ರ ಕಲರ್ ಅಲ್ಲ, ಹಾಗಿತ್ತು ಒಂಥರ. ನೋಡಿ ನೀವೇ ನೋಡ್ಬೋದು ಎಷ್ಟು ಚಂದ ಕಾಣತೈತಿ ಅಂತೇಳಿ. ಇದೇ ಇರಲಿ ಅಂತೇಳಿ ನಾನು ಅದೇ ತೊಗೊಂಡೆ. ಆ ಡ್ರೆಸ್ ಪ್ಯಾಟರ್ನು ಆಯ್ಕೆ ಮಾಡಿದ್ದು ನಮ್ಮ ಅಕ್ಕನ, ಇದೇ ಥರ ಇರಲಿ, ರಾಧಾ ಅದು ಇದು ಮಾಡಿದಾಗ ಆ ಥರ ಡ್ರೆಸ್ ಇಲ್ಲ ಆಕಿಗೆ ಅಂತಂದ್ಲು. ಹಾಗಾಗಿ ಆದರೆ ನಾನು ಕಲರ್ ನಾನೇ ಚೂಸ್ ಮಾಡಿಕೊಂಡೆ. ಭಾರಿ ಅಂದ್ರೆ ಭಾರಿ ಚಂದ ಐತೆ. ಹೆಂಗಾಗೈತೆ ಅಂತೇಳಿ ನೋಡಿ ಕಮೆಂಟ್ ಮಾಡಿ ಹೇಳ್ರಿ, ಅದೇ ಈ ಡ್ರೆಸ್ ಹೆಂಗೈತೆ ಅಂತೇಳಿ. ಹಾಗೆ ನಾವು ಮಾತಾಡ್ಕೊಂಡು ಹೋಗಿದ್ವಲ್ಲ, ಈಗ ಅಲ್ಲೇ ಡ್ರೆಸ್ ಚೇಂಜ್ ಮಾಡಿಸಿ ಹಾಕಿಸಿ ಕಳಿಸ್ಬಿಡು ಅಂತಂದಿದ್ರು ಯಜಮಾನ್ರು. ಹಾಗಾಗಿ ಅವಳಿಗೆ ಅಲ್ಲೇ ನಾನು ಡ್ರೆಸ್ ಚೇಂಜ್ ಮಾಡಿ ಡ್ರೆಸ್ ಹಾಕಿದೆ. ಎಷ್ಟು ಮುದ್ದಾಗಿ ಕಾಣತ್ತೆ ಗೊತ್ತ್ರಿ, ಅಷ್ಟು ಚಂದ ಕಾಣತ್ತಿಲ್ಲ ಆ ಡ್ರೆಸ್ಸಿಗೆ ಆ ಹುಡುಗಿಗೆ. ನಾನು ಈ ಥರ ಡ್ರೆಸ್ ಒಳಗೆ ನೋಡಿದ್ದೇ ಇಲ್ಲ ಆಕಿನ, ಭಾಳ ಚಂದ ಅಲ್ಲ. ಅದಕ್ಕೊಂದು ಪುಟಾಣಿ ಒಂದು ವೇಲ್ ಕೊಟ್ಟಾರ, ಅದು ಒಂಥರ ಲುಕ್ಕು ಕಂಪ್ಲೀಟ್ ಆಗೈತೆ ರೀ. ಆ ವೇಲ್ ಇಲ್ಲ ಅಂದ್ರೆ ಒಂದು ಥರ ಅನ್ಸೋದದು. ಅದೊಂದು ವೇಲ್ ಕೊಟ್ಟು ಇನ್ನೂ ಕಂಪ್ಲೀಟ್ ಲುಕ್ ಪರ್ಫೆಕ್ಟ್ ಆಗಿತ್ತು.
ನಂಗೆ ಇಷ್ಟ ಆಯ್ತು. ಆಕಿ ಈ ಥರ ಡ್ರೆಸ್ ಇರಲಿಲ್ಲ. ಲೇ ಮತ್ತದು ನಿಂದು ಸೇಮ್ ಆಗೈತಲ್ಲೇ ಡ್ರೆಸ್. ಹ್ಞೂ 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 ಓಪ ಹೊಳ್ ತಿರುಗ್ ತಿರುಗ್ ಒಂದು ರೌಂಡ್ ಮೆಲ್ಲಕ ಓಪ. ಹಾಂ, ಆಕಿದ್ದು ಡಾರ್ಕ್ ಪಿಂಕ್, ನಿಂದು ಲೈಟ್ ಪಿಂಕ್, ಕರೆಕ್ಟ್. ಬಳಿನ ಮ್ಯಾಚ್ ಆಗ್ಯಾವ್ರಿ, ಚೆನ್ನಾಗಿ ಆ ಹುಡುಗಿ. ಓ ಹಾಂ, ಏ ಇಷ್ಟ ಆತು, ಇಷ್ಟ ಆತು. ಹಾಂ ಹ್ಞೂ ಸೂಪರ್ ಆಗಿರೋಡು ಇಬ್ರು. ಈಗ ನೋಡ್ರಿ, ಸೀದಾ ಬಟ್ಟೆ ಅಂಗಡಿಯಿಂದ ಮಾರ್ಕೆಟಿಂದ ಸೀದಾ ಬಸ್ ಸ್ಟ್ಯಾಂಡಿಗೆ ಹೊಂಟೀವಿ ನಡ್ಕೋತ. ಒಂದು 10 ನಿಮಿಷ ದಾರಿ ಆಗತ್ತೆ ರೀ, ನಡ್ಕೋತ ಬಂದ್ವಿ. ಇಲ್ಲೇ ಹತ್ರ ಐತಿ ಇನ್ನೇನು ಬಸ್ ಸ್ಟ್ಯಾಂಡ್. ಫಸ್ಟ್ ಟೈಮ್ ರೀ ನಾವು ಬಾಗಲಕೋಟೆ ಅಡ್ಡಾಡ್ಕೊಂತ ಹೊಂಟಿದ್ದು ಮಾರ್ಕೆಟ್ನಿಂದ ಬಸ್ ಸ್ಟ್ಯಾಂಡಿಗೆ. ಒಟ್ಟ ಬಂದಿದ್ದೇ ಇದ್ದಿದ್ದಿಲ್ಲ ನಾನು, ಇವತ್ತ ಫಸ್ಟ್. ತನು ನಡ್ಯಾಕತ್ತೀಯಪ್ಪ? ಹಾಂ ನಡಿ. ನಾವು ಅದೇ ನೋಡ್ರಿ, ಎಷ್ಟು ಖುಷಿ ಆಗ್ಬಿಟ್ಟ. ಈಗ ಬಂತು ಬಸ್, ಹೋತೆ ನೋಡೋದು. ಎಲ್ಲಿ ಕೇಕ ಅಲ್ಲಿ ಹೋಗು.
ಹೊಳ್ಳಿ ಐತೇನು?
ನಂಗೆ ಇಲ್ಲ ಎಷ್ಟು ಹೋಗಿ ಮಾಡ್ತಾವಡ್ರಿ ಅಕ್ಕಿ. ಹಾಂ, ಹಂಗ ಹಾಕೋ. ಬಸ್ಗೆ ಕಾಯಕತ್ತೀವ್ರಿ. ನಮ್ಮ ಅಕ್ಕ ಎಲ್ಲ ವಾಶ್ರೂಮ್ಗೆ ಹೋದ್ಲು, ಬಂದ್ಲು. ಇಲ್ಲೇ ನಿಲ್ತಾವಂತ ಒಟ್ಟಿಗೆ ಸೇರಿ ಬಸ್ ಹತ್ತೀವಿ ನಾವು. ನವನಗರ ಇಳ್ಕೊಂಬಿಡ್ತೇವೆ.
ಇನ್ನೂ ಬಂದಿಲ್ಲ. ಇಲ್ಲ ಐತೆ ಗದಗ ಪ್ಲಾಟ್ಫಾರ್ಮ್ ಇಲ್ಲಿ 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 ತಗೋ. ಅಲ್ಲಿ ಸ್ಟಾಪ್ ಆಗತ್ತೆ ಲೇಕ್ ಭಾಳ ತಿರ್ಗಿ ನಿಲ್ಸುತ್ತ ನವನಗರ.
ನಿಲ್ತೈತೇನ?
ಹಾಂ, ಮತ್ತೆ ಅಲ್ಲಿ ಹತ್ತಾರಲ್ಲ.
ಡೈರೆಕ್ಟ್ ಬಿಡಲ್ಲ, ಡೈರೆಕ್ಟ್ ಬಿಡಲ್ಲ ಇಲ್ಲಿ.
ಹಾಂ, ಇಲ್ಲ, ಡೌಟ್ ಇದು, ಬಿಡಲ್ಲ.
ಎಷ್ಟೈತಿ?
ಏನು ಟೈಮಾ? ಟೈಮ್ 12:40 ಆತು. ನನಗೆ ಅಲ್ಲಿ ಇಳಿಯಕರ ಬಿಡ್ತಾರ ಇಲ್ಲ ಹಂಗೆ ಅನ್ಸ್ಬಿಡ್ತೈತೆ. ಅಲ್ಲಿ ಹತ್ತಾರು ಅಲ್ಲ, ಜನ ತುರುಕ್ತಾರಲ್ಲ, ಹೇಳಕ್ ಬರಲ್ಲ.
ಇಲ್ಲ ಆಳ.
ಬಸ್ ಸ್ಟ್ಯಾಂಡಿಗೆ ಬಂದು ಕ್ಯಾಂಟೀನ್ ಒಳಗೆ ಮತ್ತೆ ನಾಷ್ಟ ಮಾಡಿಕೊಂಡು ಬಂದೀವಿ ರೀ. ಬಸ್ಸು ಬಂದ ಬಿಡುತ್ತೆ, ಬಂದು ನಿಲ್ಲತ್ಲಿಗೆ. ಹೇಗೋ ಯಜಮಾನ್ರು ಹೇಳ್ಕೊಟ್ಟಂಗನ ಕರೆಕ್ಟಾಗಿ ಎಲ್ಲ ಅಲ್ಲಿ ಹಂಗೆ ಆಯಿತು. ಎಲ್ಲ ಬಟ್ಟೆ ತೊಗೊಂಡು ಸೀದಾ ಬಸ್ ಸ್ಟ್ಯಾಂಡಿಗೆ ಬಂದು ನಾಷ್ಟ ಮಾಡಿಕೊಂಡು ಬಸ್ ಬಂದು ಹತ್ತಿದ್ವಿ. ಅವ್ರು ಹೇಳ್ದಂಗೆ ನಾನು ಅಲ್ಲಿ ನವನಗರ ಮೇಲೆ ಹೋಗುತ್ತಲ್ಲ ರೀ, ಈಗ ನಾನು ನವನಗರಕ್ಕೆ ಇಳ್ಕೊತೀನಿ, ಸೀದಾ ನಮ್ಮಕ್ಕ ಗದಗ ಹೋಗ್ತಾಳೆ ರೀ. ಅಂದ್ಕೊಂಡಾಗೆಲ್ಲ ಸರಳವಾಗಿ ಆಯಿತು, ಏನೂ ತೊಂದರೆ ಆಗಲಿಲ್ಲ. ನಾವು ನವನಗರ ಇಳ್ಕೊಂಡು ಸೀದಾ ಮನೆಗೆ ಹೋಗೋದು. ಓಕೆ ಸ್ನೇಹಿತರೆ, ಅವ್ರು ಹೋದರೆ ನಾನು ಇಳ್ಕೊಂಡು ಟಮ್ ಟಮ್ ಮಾಡಿಕೊಂಡು ಬಂದರೆ ಇಲ್ಲಿ ಅಂಗಡಿ ಕಡೆ ಬಂದು ಅವ್ರೇನು ಬರ್ತೀನಿ ನೀನು ಹೋಗಿರೋ ಅಂತಂದ್ರು. ಇನ್ನೇನು ಎಲ್ಲ ಕ್ಲೀನ್ ಮಾಡಿ ಒಳಗಿಟ್ಟು ಬರೋದೈತೆ ಅಷ್ಟ ಅಂತಂದ್ರೆ. ಸ್ವಲ್ಪ ಬಿಸಿಲೂ ಇರಲಿಲ್ಲ ರೀ ಇವತ್ತು. ತನಗೆ ನೋಡ್ರಿ ನಿದ್ದೆ ರಾತ್ರಿ ಎಲ್ಲ ನಿದ್ದೆಗೆಟ್ಟಿದ್ದೆ ನಿನ್ನೆ. ಮತ್ತು ಇವತ್ತು ಪೂರ್ತಿ ಅರ್ಧ ದಿನ ಹೊರಗೆ ಕಳೆದ್ಬಿಟ್ನಲ್ಲ, ಟಮ್ ಟಮ್ನ್ಯಾಗ ಮಕ್ಕೊಳಕತ್ತೆ. ನಂಗೆ ಮುಂದೆ ಮನೆ ಐತೆ ಅಂದ್ರೆ ಕೇಳಿಲ್ಲ. ಹಂಗೆ ಯಜಮಾನ್ರು ಹೋಗ್ಬಿಡು, ಅವ್ನು ನಿದ್ದೆ ಭಾಳ ಐತಿ, ನಾನು ಸ್ವಚ್ಛ ಮಾಡ್ಕೊಂಡು ಬಂದ್ ಮಾಡ್ಕೊಂಡು ಬರ್ತೀನಿ ಅಂತಂದ್ರು. ಸೀದಾ ಮನೆಗೆ ಹೋದ್ರು. ಇಲ್ಲಿಗೆ ಈ ಲಾಗ್ನ ಮುಗಿಸ್ತೀನಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ tata, bye, take care, thanks for watching. ನಮಸ್ಕಾರ.